ಅಲ್ಲ, ನಾನು ಹೇಳಿದೆ, ರಾಜ್ಯಪಾಲರು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ತನಿಖೆ ಮಾಡಲಿಕ್ಕೆ ಆದೇಶವನ್ನು ಕೊಟ್ಟಿದ್ದಾರೆ. ಈ ಹಿಂದೂ ಕೂಡ ಯಡಿಯೂರಪ್ಪನವರು ಯಾವುದೋ ಒಂದು ಪ್ರಕರಣದಲ್ಲಿ ರಾಜ್ಯಪಾಲರು ತನಿಖೆಗೆ ಆದೇಶವನ್ನು ಕೊಟ್ಟಿದ್ದರು. ಹಾಗಾಗಿ ಇದೊಂದು ಆಡಳಿತಾತ್ಮಕವಾದ ಪ್ರಕ್ರಿಯೆ ಒಂದು ಭಾಗ ಆಗಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ರಾಜ್ಯಪಾಲರು ತಮ್ಮ ಪತ್ರದಲ್ಲಿ ಏನು ಹೇಳಿದ್ದಾರೆ ಅನುಮತಿ ಪತ್ರದಲ್ಲಿ ಅಂತ ನಾನು ನೋಡಿಲ್ಲ. ಅದು ನೋಡಿದ ನಂತರ ಉತ್ತರ ಕೊಡ್ತೀನಿ.
ಸರ್, ಅಂದ್ರೆ ಒಂದು ಆರೋಪ ಮಾಡ್ತಾರೆ, ರಾಜ್ಯಪಾಲರು ಒಂದು ಪಕ್ಷದ ಪರವಾಗಿ ಕೆಲಸ ಮಾಡ್ತಾರೆ.
ಸಹಜವಾಗಿ ರಾಜಕೀಯ ಪಕ್ಷಗಳು ಹಿಂದೊಂದು ಸತಿ ಯಡಿಯೂರಪ್ಪನವರು ಮೇಲೆ ದೂರು ಕೊಟ್ಟಾಗ ನಮ್ಮ ಪಾರ್ಟಿಯವರು ಹೇಳಿದರು ರಾಜ್ಯಪಾಲರು ತಪ್ಪು ಮಾಡಿದ್ದಾರೆ ಅಂತೇಳಿ. ಇವತ್ತು ಈ ರಾಜ್ಯಪಾಲರು ಕೊಟ್ಟಾಗ ಮತ್ತೊಂದು ಪಾರ್ಟಿಯವರು ಹೇಳ್ತಾರೆ ರಾಜ್ಯಪಾಲರು ತಪ್ಪು ಮಾಡಿದ್ದಾರೆ. ಎರಡಕ್ಕಿಂತ ಹೆಚ್ಚಾಗಿ ವಾಸ್ತವಿಕ ಏನು ಅನ್ನೋದರ ಆಧಾರದ ಮೇಲೆ ಚರ್ಚೆಗಳನ್ನು, ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ಸಂವಿಧಾನಬದ್ಧವಾದಂಥ ಅಧಿಕಾರಗಳು ಇರುತ್ತೆ. ಅಲ್ಲ, ನಾನು ಹೇಳಿದೆ, ರಾಜ್ಯಪಾಲರು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ತನಿಖೆ ಮಾಡಲಿಕ್ಕೆ ಆದೇಶವನ್ನು ಕೊಟ್ಟಿದ್ದಾರೆ. ಈ ಹಿಂದೂ ಕೂಡ ಯಡಿಯೂರಪ್ಪನವರು ಯಾವುದೋ ಒಂದು ಪ್ರಕರಣದಲ್ಲಿ ರಾಜ್ಯಪಾಲರು ತನಿಖೆಗೆ ಆದೇಶವನ್ನು ಕೊಟ್ಟಿದ್ದರು. ಹಾಗಾಗಿ ಇದೊಂದು ಆಡಳಿತಾತ್ಮಕವಾದ ಪ್ರಕ್ರಿಯೆ ಒಂದು ಭಾಗ ಆಗಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ರಾಜ್ಯಪಾಲರು ತಮ್ಮ ಪತ್ರದಲ್ಲಿ ಏನು ಹೇಳಿದ್ದಾರೆ ಅನುಮತಿ ಪತ್ರದಲ್ಲಿ ಅಂತ ನಾನು ನೋಡಿಲ್ಲ. ಅದು ನೋಡಿದ ನಂತರ ಉತ್ತರ ಕೊಡ್ತೀನಿ.
ಸರ್, ಅಂದ್ರೆ ಒಂದು ಆರೋಪ ಮಾಡ್ತಾರೆ, ರಾಜ್ಯಪಾಲರು ಒಂದು ಪಕ್ಷದ ಪರವಾಗಿ ಕೆಲಸ ಮಾಡ್ತಾರೆ.
ಸಹಜವಾಗಿ ರಾಜಕೀಯ ಪಕ್ಷಗಳು ಹಿಂದೊಂದು ಸತಿ ಯಡಿಯೂರಪ್ಪನವರು ಮೇಲೆ ದೂರು ಕೊಟ್ಟಾಗ ನಮ್ಮ ಪಾರ್ಟಿಯವರು ಹೇಳಿದರು ರಾಜ್ಯಪಾಲರು ತಪ್ಪು ಮಾಡಿದ್ದಾರೆ ಅಂತೇಳಿ. ಇವತ್ತು ಈ ರಾಜ್ಯಪಾಲರು ಕೊಟ್ಟಾಗ ಮತ್ತೊಂದು ಪಾರ್ಟಿಯವರು ಹೇಳ್ತಾರೆ ರಾಜ್ಯಪಾಲರು ತಪ್ಪು ಮಾಡಿದ್ದಾರೆ. ಎರಡಕ್ಕಿಂತ ಹೆಚ್ಚಾಗಿ ವಾಸ್ತವಿಕ ಏನು ಅನ್ನೋದರ ಆಧಾರದ ಮೇಲೆ ಚರ್ಚೆಗಳನ್ನು, ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ಸಂವಿಧಾನಬದ್ಧವಾದಂಥ ಅಧಿಕಾರಗಳು ಇರುತ್ತೆ.